ಎಲ್ರಿಗೂ ನಮಸ್ಕಾರ ಮೊದಲೇದಾಗಿ ನಿಮ್ಮೆಲ್ಲರೂ ಆಶೀರ್ವಾದ ಚಿತ್ರ ಹಾಗೂ ಇಡೀ ಚಿತ್ರ ತಂಡ ಜನ ನಾನು ಕೇಳ್ಕೊತೀನಿ ಮೂರು ದೊಡ್ಡ ಪ್ರೊಡಕ್ಷನ್ ಹೌಸು ಒಟ್ಟಿಗೆ ಸೇರ್ತಿರೋದು ಕನ್ನಡ ಇಂಡಸ್ಟ್ರಿಗೆ ವಸ್ತು ಅಂತಲ್ಲ ಬಟ್ ಇತ್ತೀಚಿನ ದಿನಗಳಲ್ಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ ಆ್ಯಂಡ್ ಇದೇ ಥರ ಬೆಳವಣಿಗೆ ಮುಂದೆ ಆಗಲಿ ಇದು ಮುಂದೆ ತುಂಬ ಹೊಸ ಕೊಲಾಬ್ರೇಷನ್ಗೆ ಒಂದು ಅವಕಾಶ ಕೊಡಿ ಅಂತ ನಾನು ಆಸೆ ಪಡ್ತೀನಿ ಏನಂದರೆ ಇಂಡಸ್ಟ್ರಿ ಅಂತಲೇ ಎಲ್ಲರೂ ಒಟ್ಟೆ ಇರಬೇಕು ನಾವು ಜೊತೆಗೆ ಸೇರ್ಕೊಂಡು ಸಿನ್ಮಾ ಮಾಡಿದಾಗ ಆ ಸಿನಿಮಾ ಇರೋ ತಾಕತ್ತು ಶಕ್ತಿ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೆಯುತ್ತೆ ಅನ್ನೋ ನನ್ನದು ಆಸೆ ಹಾಗೂ ಆಕಾಂಕ್ಷೆ ಅದೇ ಥರ ಇವಾಗ ತುಂಬ ದೊಡ್ಡ ಟೀಮ್ ಚರಣ್ ಸರ್ ಆಗಲಿ ಸತ್ಯ ಸರ್ ಅಂತೂ ನಾನು ಚಿಕ್ಕ ವಯಸ್ಸಿದ್ದಾಗ ಜಾಕಿ ಸಿನಿಮಾ ಅದಕ್ಕೆ ಎಲ್ಲಾ ಎಲ್ಲ ಸಿನ್ಮಾನ ನೋಡ್ಕೊಂಡ್ಬಂದು ಅವ್ರ ಜೊತೆ ಟ್ರಾವೆಲ್ ಮಾಡ್ಕೊಂಡ್ಬಂದು ಇವತ್ತು ಅವ್ರ ಜೊತೆ ಕೆಲಸ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ ಕಲಿಯೋಕೆ ಭಾಳ ಅವಕಾಶ ಇದೆ ಆ್ಯಂಡ್ ಚರಣ್ ಸರ್ ಮ್ಯೂಸಿಕ್ ಅಂತ ಮೊದಲಿಂದ ತುಂಬ ಇಷ್ಟ ಟಗರು ಸಿನಿಮಾ ಅಂತೂ ಅವಾಗ ಕೇಳ್ತಾ ಇಲ್ಲ ಆ ಟಗರು ಟಗರು ಸಾಂಗ್ ಅಂತೂ ಇವಾಗ ನೆನಪಾದ್ರು ಒಂಥರ ಬೈಕೆಲ್ಲ ಈಗೇ ಡ್ಯಾನ್ಸ್ ಅನ್ಸುತ್ತೆ ಸೊ ಅದೇ ತರ ಸೂಪರ್ ಆಗಿರೋ ಸಾಂಗ್ ನಮ್ಮ ಚಿತ್ರಕ್ಕೂ ಬರ್ತಾ ಇದೆ ಆ್ಯಂಡ್ ಸುಮಾರು ಸಾಂಗ್ಸ್ ಇದೆ ಅವ್ರ ಜೊತೆ ಕೆಲಸ ಮಾಡಕ್ಕೆ ತುಂಬ ಖುಷಿ ಆ್ಯಂಡ್ ಮಾಸ್ತಿ ಸರ್ ಅದು ಎಲ್ರಿಗೂ ಗೊತ್ತು ಅವ್ರ ಬರವಣಿಗೆ ಎಷ್ಟು ತೂಕ ಇದೆ ಎಷ್ಟು ಪವರ್ ಇದೆ ಅಂತ ಅವ್ರು ಬರೆಯೋ ಲೈನ್ಸಲ್ಲಿ ನಾನು ಕರೆಕ್ಟಾಗಿ ಶಕ್ತಿ ಕೊಡ್ತೀನಿ ಅಂತ ಅನ್ಕೊಂಡಿದ್ದೀನಿ ಸರ್ ನೋಡೋಣ ಆ್ಯಂಡ್ ಅಶ್ವಿನಿ ಆಂಟಿ ತುಂಬ ದೊಡ್ಡ ಸಪೋರ್ಟು ಪ್ರತಿಯೊಂದು ವಿಷಯದಲ್ಲಿ ಆ್ಯಂಡ್ ನಮ್ಮ ಹೋಮ್ ಸಿನಿಮಾ ಬರ್ತಿರೋದು ನಮ್ಗೆ ತುಂಬ ಖುಷಿಯಾಗೈತೆ ಜೊತೆಗೆ ಜನ ಕಂಪ್ಲೆಕ್ಸ್ ಆ್ಯಂಡ್ ಕೆ ಆರ್ ಜಿ ಒಟ್ಟಿಗೆ ಸೇರಿಸಿದ್ರೆ ಎಲ್ಲರೂ ನಮ್ಮ ಮನೆಯವ್ರ ಥರನೇ ಒಂದೇ ಬಿಲ್ಡಿಂಗಲ್ಲಿ ಇವತ್ತು ಇನ್ಫ್ಯಾಕ್ಟ್ ಸೊ ಒಂದೇ ಬಿಲ್ಡಿಂಗಲ್ಲಿ ಸುಮಾರು ವರ್ಷ ಒಟ್ಟಿಗೆ ಇದು ಪ್ರತಿಯೊಂದು ಪ್ರೊಡಕ್ಷನ್ ಹೌಸಲ್ಲೂ ಒಂದು ಸ್ಟ್ರೆಂತ್ ಅಂತ ನಾನು ಇಷ್ಟಪಡ್ತೀನಿ ಆ ಸ್ಟ್ರೆಂತ್ ಎಲ್ಲ ಇವತ್ತು ಒಟ್ಟಿಗೆ ಸೇರಿಸಿ ಒಂದು ಒಳ್ಳೆ ಸಿನಿಮಾ ಬರ್ತಿದೆ ಅನ್ನೋದು ನಮಗೆಲ್ಲರೂ ನಂಬಿಕೆ ನೀವು ಇಷ್ಟ ಇಷ್ಟಪಡ್ತೀರ ಯಾಕ ಸಿನಿಮಾನ ನಮಗೆ ನಾನು ನಂಬಿದ್ದೀನಿ ನಿಮ್ಮೆಲ್ಲರೂ ಆಶೀರ್ವಾದ ಯಾವಾಗಲೂ ಇರಲಿ ಅಂತ ನಾನು ಕೇಳ್ಕೊತೀನಿ ಆ್ಯಂಡ್ ಲಾಸ್ಟ್ ಸಾರಿ ನಮ್ಮ ರೋಹಿತ್ ಸರ್ ಬಗ್ಗೆ ಹೇಳಬೇಕು ಅಂದರೆ ಅಫ್ಕೋರ್ಸ್ ಫಸ್ಟ್ ರತ್ನ ಪ್ರಭಾತ್ ಸರ್ ನನಗೆ ತುಂಬ ಇಷ್ಟ ಆಗಿದೆ ಸಿನ್ಮಾ ಆ್ಯಂಡ್ ಅವ್ರು ಸ್ಟೈಲ್ ಸ್ಟೈಲಾಗಲಿ ಅವ್ರ ಸಿನಿಮಾ ಮಾಡೋ ಸ್ಟೈಲಾಗಿ ನನಗೆ ಭಾಳ ಇಷ್ಟ ಆ್ಯಂಡ್ ಈ ಫಿಲಿಮಲ್ಲಿ ಇನ್ಫ್ಯಾಕ್ಟ್ ತುಂಬ ಚೆನ್ನಾಗಿ ಬಂದಿದೆ ಕತೆ ತುಂಬ ವೇರಿಯೇಷನ್ಸ್ ಇದೆ ಆ್ಯಂಡ್ ಮಾಸ್ತಿ ಸರ್ ಹೇಳ್ದಂಗೆ ನನಗೆ ಆ್ಯಸ್ ಅನ್ ಆ್ಯಕ್ಟರ್ ಆ್ಯಕ್ಟ್ ಮಾಡೋಕ್ಕಂತ ತುಂಬ ವೇರಿ ಈ ಸಿನಿಮಾನು ನನಗೆ ಆ್ಯಕ್ಟ್ ಮಾಡೋಕ್ಕೆ ತುಂಬ ವೇರಿಯೇಷನ್ಸ್ ಅಕ್ಕ ಚಾಲೆಂಜಿಂಗ್ ಆಗಿದೆ ಆ್ಯಂಡ್ ಎಫ್ನಲ್ಲಿ ಜೊತೆ ಟ್ರಾವೆಲ್ ಮಾಡೋದು ನಾನು ಕೇಳ್ತಾ ಇದ್ದೀನಿ ಸರ್ ಆ್ಯಂಡ್ ಹೀರೋ ಸಂಪಾದ ಆಲ್ ದಿ ಬೆಸ್ಟ್ ಆಫ್ ದಿ ಬೆಸ್ಟ್ ಆ್ಯಂಡ್ ಎಬ್ರಲ್ಲಿ ಹಸ್ಟ್ ಅವಾರ್ಡ್ ಅಂತ ಕೇಳ್ತೀನಿ ಥ್ಯಾಂಕ್ ಯು no